ಎಲ್ಲರಿಗೂ ನಮಸ್ಕಾರ. ನಾನಿವತ್ತು hagalakayi fry madodu hege ಅಂತ ತೋರಿಸಿಕೊಡ್ತಾ ಇದ್ದೀನಿ. ಈ ಹಾಗಲಕಾಯಿ ಅಂದ ಕೂಡಲೇ ಎಲ್ಲರೂ ಮೂಗು ಮುರಿಯೋದೇ ಹೆಚ್ಚು. ಆದರೆ ಈ ರೀತಿಯಾಗಿ ಮಾಡಿದರೆ ಸ್ವಲ್ಪನೂ ಕೂಡ ಕಹಿ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು 3 ಹಾಗಲಕಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ತಗೋಬೇಕು. ಇದು ಕಟ್ ಮಾಡಬೇಕಾದ್ರೆ ಈಗ ನಾನು ಇಲ್ಲಿ ನೋಡಿ ಈ ರೀತಿಯಾಗಿ ಸ್ವಲ್ಪ ಕ್ರಾಸ್ನಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹೀಗೆ ರೌಂಡ್ ರೌಂಡ್ ಕಟ್ ಮಾಡಬಹುದು. ಸ್ವಲ್ಪ ಕ್ರಾಸ್ನಲ್ಲಿ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ಇಷ್ಟು ತೆಳ್ಳಗೆ ಇಲ್ಲಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ಇದು ಕಟ್ ಮಾಡಿದ ನಂತರ ನೀವು ನಿಮಗೆ ಕಹಿ ಬೇಡ ಅಂದರೆ ಸ್ವಲ್ಪ ಉಪ್ಪು ನೀರಿನಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಇಟ್ಟು ನೀವು ತಗೋಬಹುದು. ಅದನ್ನು ನೀರಿನಿಂದ ಹೊರಗಡೆ ತೆಗೆದು ನೀರೆಲ್ಲ ಹೋಗಬೇಕು, ಬಸದು ನೀರೆಲ್ಲ ಹೋಗಬೇಕು. ಹೋದ ನಂತರ ಅದನ್ನು fry ಮಾಡಬೇಕು. ನನಗೆ ಕಹಿ ಇಷ್ಟ ಇರೋದ್ರಿಂದ ನಾನು ಇದರಲ್ಲಿ ಉಪ್ಪು ಏನು ಹಾಕಲಿಲ್ಲ, ಹಾಗೇಯೇ ಇದನ್ನು ನಾನು fry ಮಾಡ್ತಾಯಿದ್ದೀನಿ. ಈಗ ನಾನಿಲ್ಲಿ ಎಲ್ಲ ಹಾಗಲಕಾಯನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಇದರಿಂದ ನಾನು ಬೀಜ ತೆಗಿತಾ ಇಲ್ಲ, ಬೀಜ ಹಾಗೆ ಇಟ್ಟಿದ್ದೀನಿ. ಬೀಜನೂ ಗರಿ ಗರಿ ಆದ ನಂತರ ಅದು ತಿನ್ನಲಿಕ್ಕೆ ಕರಮ್ ಕುರುಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಕಬ್ಬಿಣದ ಕಾವಲಿ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದರಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈ ಹಾಗಲಕಾಯಿಯನ್ನು ಅದರಲ್ಲಿ ಹಾಕಿ ಮೀಡಿಯಮ್ ಉರಿಯಲ್ಲಿ ಇದನ್ನು ಹುರಿಬೇಕು. ದಪ್ಪ ತಳ ಇರುವಂಥ ಪಾತ್ರೆನೇ ತಗೊಳ್ಳಿ. ಇದನ್ನು ಚೆನ್ನಾಗಿ ಹುರಿಬೇಕು ಈ ರೀತಿಯಾಗಿ. ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅದು ಹುರಿಯೋವರೆಗೂ ನಾವಿಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 6 ಟೇಬಲ್ ಸ್ಪೂನಷ್ಟು ರವೆ ತೊಗೊಂಡಿದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ತೊಗೊಂಡಿದ್ದೀನಿ. ನೀವು ಯಾವ ಖಾರ ಬೇಕಾದರೂ ತೊಗೋಬಹುದು. ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರ ಆಪ್ಷನಲ್ ಇದು. ಹಾಗೆಯೇ ಸ್ವಲ್ಪ ಅರಿಶಿನ ಮತ್ತು ಇಲ್ಲಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಪಕ್ಕಕ್ಕೆ ಇಡೋಣ. ಈಗ ಈ ಕಡೆ ನಾವು ಹಾಗಲಕಾಯಿ ಏನು fry ಮಾಡಲಿಕ್ಕೆ ಇಟ್ಟಿದ್ದೀವಿ ಅಲ್ಲ ಗ್ಯಾಸ್ ಮೇಲೆ, ಅದನ್ನು ಈಗ fry ಮಾಡ್ಕೊಳ್ಳೋಣ. ಇದರಲ್ಲಿ ಮಧ್ಯೆ ಮಧ್ಯದಲ್ಲಿ ನೀವು ಎಣ್ಣೆ ಹಾಕಿ fry ಮಾಡ್ಕೊಳ್ಳಿ. ಈಗ ಈ ಥರ fry ಆದ ನಂತರ ಇದೇನು ನಾವು ಮಸಾಲೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಮಸಾಲೆ ಸ್ವಲ್ಪ ಸ್ವಲ್ಪನೇ ಮಸಾಲೆ ಹಾಕಿ ನಾವು ಇದನ್ನು fry ಮಾಡಬೇಕು. ಮತ್ತು ಬೇಕು ಅನಿಸಿದರೆ ಮತ್ತೆ ಸ್ವಲ್ಪ ನೀವು ಇಲ್ಲಿ ಎಣ್ಣೆ ಹಾಕ್ಕೊಂಡು fry ಮಾಡ್ಕೋಬಹುದು. ಮಧ್ಯೆ ಮಧ್ಯದಲ್ಲಿ ಎಣ್ಣೆ ಹಾಕಿ fry ಮಾಡ್ಕೊಳ್ಳಿ. ಮತ್ತು ಈ ರವೆ ಕೂಡ ಮಧ್ಯೆ ಮಧ್ಯದಲ್ಲಿ ಈ ರೀತಿಯಾಗಿ ಹಾಕಿ ಹಾಕಿನೇ fry ಮಾಡಿ. ಇದು ಬಿಚ್ಕೊಳ್ಳಲ್ಲ, ಅದು ಅಂಟ್ಕೊಳ್ಳುತ್ತೆ. ಹೆಂಗೆ ಕೋಟಿಂಗ್ ಆಗುತ್ತೆ ನೋಡಿ, ಅದಕ್ಕೆ ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ಹಾಗಲಕಾಯಿಗೆ ಚೆನ್ನಾಗಿ ಕೋಟಿಂಗ್ ಆಗುತ್ತೆ ಈ ರವೆ. ನಾನಿಲ್ಲಿ ಬಾಂಬೆ ರವೆ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಚಿರೋಟಿ ರವೆ ತೊಗೊಂಡ್ರು ಕೂಡ ನೀವು ಮಾಡ್ಕೋಬೋದು. ಈಗೆಲ್ಲ ರವಾನು ಇಲ್ಲಿ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮತ್ತೆ ನಿಮ್ಗೆ ಬೇಕಂದರೆ ಎಣ್ಣೆ ಸ್ವಲ್ಪ ಹಾಕ್ಬೋದು. ನನಗೆ ಕಹಿ ಇಷ್ಟ ಇರೋದ್ರಿಂದ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇಲ್ಲ, ಕಡಿಮೆನೇ ಎಣ್ಣೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕೋಟಿಂಗ್ ಆಗಿದೆ ರವೆ ಎಲ್ಲ ಫ್ರೈಗೆ. ಮತ್ತು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ನಾವು ಅನ್ನದ ಜೊತೆಯಲ್ಲಿ side dish ಆಗಿ ಇದನ್ನು ತಿನ್ನಬಹುದು. ಈಗ ಇದು ಫ್ರೈ ಇಲ್ಲಿ ರೆಡಿಯಾಗಿದೆ. ಇವಾಗ ಇಲ್ಲಿ ನೋಡಿ ಹಾಗಲಕಾಯಿ ಫ್ರೈ ಬೇಗ ರೆಡಿ ಆಗಿಬಿಡುತ್ತೆ. ಒಂದು ಅರ್ಧ ತಾಸು ಬೇಕಾಗತ್ತೆ ಇದು ಚೆನ್ನಾಗಿ ಫ್ರೈ ಆಗಲಿಕ್ಕೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಮತ್ತೊಂದು ಬೇರೆ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.